Hi friends, good morning, welcome to my channel Sangeetha Devagiri Sadhana beauty parlour. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಒಂದು ಸ್ನ್ಯಾಕ್ಸ್ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಮನೆಯಲ್ಲಿ ಸಮೋಸ ಯಾವ ಥರ ಮಾಡೋದು ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಈ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿರಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿರಿ, ಸಮೋಸ ಮಾಡ್ಲಿಕ್ಕೆ ನಾನು ಬಟಾಣಿ ಕಾಳನ್ನ ನೆನೆ ಇಟ್ಟಿದ್ದೆ, ಅದನ್ನು ಬೇಯಿಸ್ಕೊಂಡನಿ. ಹಾಗೆ ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡನಿ ನೋಡಿರಿ. ಹಾಗೆ ಆಲೂಗಡ್ಡೆ ಕೂಡ ಬೇಯಿಸಿ ಒಂದು ಮೂರು ಆಲೂಗಡ್ಡೆನ ಬೇಯಿಸಿ ಸಿಪ್ಪೆ ಸುಲಿದು ಈ ಥರ ಮಾಡಿಟ್ಕೊಂಡೀನಿ. ಇವಾಗ ಇದನ್ನು ನಾನು ಪಲ್ಯ ಮಾಡ್ಕೋತೀನಿ. ಒಂದು ದಬ್ರಿಗೆ ಎಣ್ಣೆ ಕಾಯಕ್ಕಿಟ್ಟು ಸಾಸಿವೆ ಒಗ್ಗರಣೆ ಕೊಟ್ಕೊಂಡನಿ ನೋಡಿರಿ. ಇದನ್ನು ಸಮೋಸ ಒಳಗಡೆ ಫಿಲಪ್ ಮಾಡಲಿಕ್ಕೆ ಪಲ್ಯ ಮಾಡ್ಕೋತಾ ಇದ್ದೇನೆ ನಾನು. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ಕ್ಲೀನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ನೋಡಿರಿ. ತುಂಬ ಚೆನ್ನಾಗ್ತವೆ, ಮನೆಯಲ್ಲೇ ಕೂಡ ಸಮೋಸ ಮಾಡಿರಿ, ತುಂಬ ಟೇಸ್ಟ್ ಅನ್ನಿಸ್ತವೆ ನೋಡಿರಿ. ಈ ಥರ ನಾನು ಈರುಳ್ಳಿನ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಂಡೇನಿ. ಇದಕ್ಕಿವಾಗ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಹಾಗೆ ಮಸಾಲ ಪೌಡ್ರ್ ಸ್ವಲ್ಪ ಹಾಕ್ತಾಯಿದ್ದೀನಿ, ಒಂದು ಸ್ಪೂನಷ್ಟು. ಹಾಗೆ ಖಾರ ಪುಡಿ ಒಂದು ಎರಡು ಸ್ಪೂನಷ್ಟು ಖಾರ ಪುಡಿ ಹಾಕ್ತಾಯಿದ್ದೀನಿ. ನೋಡಿರಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದೆ ನಾನು. ಎಷ್ಟು ಬೇಕಷ್ಟು ನೀವು ಟೇಸ್ಟ್ ನೋಡಿಕೊಂಡು ಉಪ್ಪನ್ನು ಹಾಕಬೇಕು. ಎಲ್ಲನೂ ಈ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕು ನೋಡಿರಿ. ಫ್ರೈ ಆದಮೇಲೆ ಆಲೂಗಡ್ಡೆ ಬೇಯಿಸಿಟ್ಕೊಂಡಿರ್ತಾವಲ್ಲ, ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಈ ಥರ ಆಲೂಗಡ್ಡೆನ ಹಾಕ್ಕೋಬೇಕು. ಇದನ್ನು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಈ ಥರ ರೆಡಿ ಆಕತಿ. ಇವಾಗ ಇದಕ್ಕೆ ಮತ್ತು ಹಾಂ ಬಟಾಣಿ ಬೇಯಿಸಿಟ್ಕೊಂಡಿದ್ವಲ್ವ, ರಾತ್ರಿ ನೆನೆ ಇಟ್ಟಿದ್ದೆ ಬಟಾಣಿನ ನಾನು. ಇವಾಗ ಬೆಳಗ್ಗೆ ಎದ್ದು ಅದನ್ನು ಒಂದು ವಿಷಲ್ ಹೊಡ್ಸ್ಕೊಂಡೇನಿ. ಈ ಬಟಾಣಿ ಬೇಯಿಸಿಟ್ಟಿದ್ದನ್ನು ಹಸಿ ಬಟಾಣಿನ ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಬೇಕು ನೋಡಿರಿ. ನೋಡಿರಿ, ಈ ಥರ ಫುಲ್ ಮಿಕ್ಸ್ ಮಾಡ್ಕೋಬೇಕು ಪಲ್ಯನ. ಈಗ ಕೊತ್ತಂಬರಿ ಹಾಕ್ತದನ್ನ ಮೇಲ್ಗಡೆ ನೋಡಿರಿ. ಇವಾಗ ಸಮೋಸ ಒಳಗಡೆ ಸ್ಟಫ್ ಸ್ಟಫಿಂಗ್ ಮಾಡಲಿಕ್ಕೆ ಪಲ್ಯ ಈ ಥರ ರೆಡಿ ಆಗೈತೆ ನೋಡಿರಿ. ನೋಡಿರಿ, ನಾನು ಮೈದಾ ಹಿಟ್ಟು ಕೂಡ ಕಲಸಿ ಇಟ್ಕೊಂಡಿದ್ದೆ. ಇದಕ್ಕೆ ಉಪ್ಪು ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಗಟ್ಟಿಯಾಗಿ ಕಲಸಿಟ್ಕೊಂಡಿದ್ದೆ ನಾನು. ಚಪಾತಿ ಹಿಟ್ಟು ಕಲಿಸ್ತಾವಲ್ಲ ಆ ಥರ ಗಟ್ಟಿಯಾಗಿ ಕ ಕಲಸಿಟ್ಕೊಂಡಿದ್ದೆ. ಈ ಥರ ಪೂರಿಗೆ ಹುಳಿ ತೊಗೋತಾವಲ್ಲ, ಈ ಥರ ಹುಳಿ ತೊಗೊಂಡು ಈ ಥರ ಲಟ್ಟಿಸ್ಕೋಬೇಕು. ಹಿಟ್ಟು ಹಚ್ಚಿ ಲಟ್ಟಿಸ್ಕೊಡ್ರಿ.
ನೋಡಿರಿ, ಎಲ್ಲನೂ ಲಟ್ಟಿಸಿಟ್ಕೊಂಡೆ, ಒಂದು ಐದು ಆರು ಲಟ್ಟಿಸಿಟ್ಕೊಂಡು ಈ ಥರ ಮಧ್ಯೆ ನಾನು ಚಾಕುದಿಂದ ಕಟ್ ಮಾಡ್ತದನ್ನಿ ನೋಡಿರಿ. ನೋಡಿರಿ, ಸ್ಟ ಸ್ಟಫಿಂಗ್ ಮಾಡಲಿಕ್ಕೆ ನಾವು ಯಾವ ಥರ ಸಮೋಸ ಮಾಡ್ಕೋಬೇಕು ಅಂತೇಳಿ ತೋರ್ಸಾಕತ್ತಾನೆ ಇದನ್ನು. ನೋಡಿರಿ, ಪಲ್ಯ ರೆಡಿ ಐತಲ್ವ, ಈಗ ಕಟ್ ಮಾಡಿ ಇಟ್ಕೊಂಡಾನೆ ಅವನ್ನ. ಈ ಥರ ಒಂದು ಕಟ್ ಮಾಡಿದ್ರಲ್ಲಿ ಒಂದು ತೊಗೊಂಡು ಈ ಥರ ಕೋನ್ ಆಕಾರದಲ್ಲಿ ನಾವು ಮಾಡ್ಕೋಬೇಕು. ಈ ಥರ ಕೋನ್ ಆಕಾರದಲ್ಲಿ ನೋಡಿರಿ, ಈ ಥರ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಅನ್ನಿಸ್ತಾವೆ ಟೇಸ್ಟು, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಗೆ ಫೇವ್ರೇಟ್ ಇದು. ನೋಡಿರಿ, ಈ ಥರ ತ್ರಿಕೋನ ಮಾ ಆಕಾರ ಮಾಡಿರ್ತೇವಲ್ವ ಈ ಥರ. ಇವಾಗ ಪಲ್ಲೆನ ಪಲ್ಯನ ಮಾಡಿಬಿಟ್ಟು ಮಾಡಿಟ್ಕೊಂಡಿದ್ದೇವಲ್ಲ ಪಲ್ಯನ, ಅದನ್ನು ಸ್ಟಫಿಂಗ್ ಮಾಡ್ಬೇಕು ನೋಡಿರಿ. ಈ ಥರ ಒಂದು ಸ್ಮೋ ಸ್ಪೂನಷ್ಟು ಹಾಕ್ಕೋಬೇಕು ಒಂದು ಒಂದು ಸಮೋಸಕ್ಕೆ. ನೋಡಿರಿ, ಈ ಥರ ಹಾಕ್ಕೊಂಡು ಈ ಥರ ಫುಲ್ ಅದನ್ನು ಎಡ್ಜಿಗೆಲ್ಲ ಕ್ಲೋಸ್ ಮಾಡ್ಕೋಬೇಕು. ನೋಡಿರಿ, ಈ ಥರ ಎಲ್ಲನೂ ಮಾಡಿಟ್ಕೋಬೇಕು ನೀಟಾಗಿ. ನೋಡಿರಿ, ಹೀಗೆ ಸಮೋಸನ ಮಾಡಿ ಇಟ್ಕೋಬೇಕು. ನೋಡಿರಿ, ಇವಾಗ ಇನ್ನೊಂದು ಮಾಡ್ತದನ್ನು ನಾನು. ಒಂದು ತಗೋ ಕಟ್ ಮಾಡಿ ಇಟ್ಕೊಂಡಿರ್ತಲ್ಲ, ಒಂದೊಂದು ತೊಗೊಂಡು ಈ ಥರ ಕೋನ್ ಆಕಾರದಲ್ಲಿ ನಾವು ಟ್ವಿಸ್ಟ್ ಮಾಡ್ಕೋಬೇಕು. ಮಾಡ್ಕೊಂಡು ಮಧ್ಯೆ ಪಲ್ಯ ತುಂಬಬೇಕು. ಈ ಥರ ಪಲ್ಯ ರೆಡಿ ಮಾಡಿ ಇಟ್ಕೊಂಡವಲ್ಲ, ಇದನ್ನು ಪಲ್ಯನ ತುಂಬಬೇಕು. ತುಂಬ ಟೇಸ್ಟ್ ಅನ್ನಿಸ್ತಾವೆ ಮನೆಯಲ್ಲಿ. ಹೊರಗಡೆ ತಿನ್ನೋಕ್ಕಿಂತ ಮಕ್ಕಳಿಗೆ ಮನೆಯಲ್ಲೇ ಮಾಡಿಕೊಡ್ರಿ. ಹೊರಗಡೆ ಯಾವ ಎಣ್ಣೆಯಲ್ಲಿ ಕರ್ದಿರ್ತಾರೆ ಏನೋ, ಮನೆಯಲ್ಲೇ ನಾವು ನೀಟಾಗಿ ಈ ಥರ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿರಿ, ಎಲ್ಲನೂ ಈ ಥರ ತುಂಬಿ ಇಟ್ಕೊಂಡೆ ನಾನು. ನೋಡಿರಿ, ಎಣ್ಣೆ ಕೂಡ ಕಾಯಕ್ಕಿಟ್ಟಿದ್ದೆ. ಎಣ್ಣೆ ಇವಾಗ ನೋಡಿರಿ ಕಾದತಿ. ಒಂದೊಂದು ಸಮೋಸನ ಫಿಲಪ್ ಮಾಡಿ ಇಟ್ಕೊಂಡವಲ್ಲ, ಆ ಸಮೋಸನ ನಾವು ಕರ್ ಕರಿಯೋಕೆ ಹಾಕಕತ್ತಾನೆ ಇವಾಗ. ನೋಡಿರಿ, ಈ ಥರ ಎಲ್ಲ ಸಮೋಸನ ಕರಿಬೇಕು. ತುಂಬ ಟೇಸ್ಟಿಯಾಗಿ ಆಗ್ತಾವೆ ನೋಡಿರಿ, ಚೆನ್ನಾಗಿ ಆಗ್ತಾವೆ. ಎರಡು ಕಡೆನೂ ನೀಟಾಗಿ ಫ್ರೈ ಮಾಡ್ಕೋಬೇಕು ನಾವು. ಕಂದು ಬಣ್ಣ ಬರೋವರೆಗೂ ಕರ್ಕೋಬೇಕು ಇದನ್ನು. ಕರ್ಜಿಕಾಯಿ ಯಾವ ಥರ ಕರಿತೇವಲ್ಲ ಆ ಥರ ಕರಿಬೇಕು ಇವನ್ನ. ಜಾಸ್ತಿ ಎಣ್ಣೆನೂ ಕುಡಿಯೋಂಗಿಲ್ಲ, ತುಂಬ ಟೇಸ್ಟ್ ಅನ್ನಿಸ್ತಾವೆ ಮನೆಯಲ್ಲಿ. ಇದ್ರ ಜೊತೆಗೆ ನಾವು ಗ್ರೀನ್ ಪುದೀನ ಚಟ್ನಿ ಹಚ್ಕೊಂಡು ತಿನ್ಬೋದು, ಇಲ್ಲ ಸಾಸ್ ಹಚ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿ ಅನ್ನಿಸ್ತಾವೆ, ಟೇಸ್ಟ್ ಅನ್ನಿಸ್ತಾವೆ ನೋಡಿರಿ. ಈ ಥರ ಕರೆದ್ಮೇಲೆ ಈ ಥರ ಕಂದು ಬಣ್ಣ ಅವರು ಬರೋವರೆಗೂ ಕರಿಬೇಕು ನೋಡಿರಿ. ಇವಾಗ ಸಮೋಸ ರೆಡಿ ಆಗೈತಿ. ಹೌದಾ, ಈ ಥರ ರೆಡಿ ಆಗ್ಯಾವ ನೋಡಿರಿ ಸಮೋಸ. ತುಂಬ ಟೇಸ್ಟ್ ಅನ್ನಿಸ್ತಾವೆ ನೋಡಿರಿ. ಎಲ್ಲ ಸಮೋಸನೂ ಈ ಥರ ಕರೆದ್ರೆ ತುಂಬ ಚೆನ್ನಾಗಿ ಅನ್ನಿಸ್ತಾವೆ ನೋಡಿರಿ. ನನ್ನ ಮಕ್ಕಳು ಸಾಸ್ ಹಚ್ಕೊಂಡು ತಿಂತಾರೆ ಇದಕ್ಕೆ ನೋಡಿರಿ. ಚಿಲ್ಲಿ ಗ್ರೀನ್ಸ್ ಚಿಲ್ಲಿ ಸಾಸು ಮತ್ತು ಟೊಮೊಟೊ ಸಾಸ್ ಹಚ್ಕೊಂಡು ತಿಂತಾರೆ, ತುಂಬ ಟೇಸ್ಟ್ ಅನ್ನಿಸ್ತದೆ ನೋಡಿರಿ. ಈ ಥರ ಸಮೋಸ ನೀವು ಕೂಡ ಮನೆಯಲ್ಲೇ ಮಾಡಿರಿ ನೋಡಿರಿ, ಚೆನ್ನಾಗಿ ರೆಡಿ ಆಗ್ಯಾವು.
ನೋಡಿದ್ರಲ್ವ ಫ್ರೆಂಡ್ಸ್, ಮನೆಯಲ್ಲಿ ಯಾವ ಥರ ಸಮೋಸ ಮಾಡೋದು ಈಸಿಯಾಗಿ ಅಂತ ಹೇಳಿ. ಸಾಯಂಕಾಲ ಸ್ಕೂಲಿಂದ ಬಂದ ತಕ್ಷಣ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.